ಗ್ರಾಮದಲ್ಲಿ ನಡೆಯುತ್ತಿದ್ದ ಅವೈಜ್ಞಾನಿಕ ಕಾಮಗಾರಿಯನ್ನು ಪ್ರಶ್ನಿಸಿದ್ದಕ್ಕೆ ಚನ್ನಗಿರಿ ಸರ್ಕಲ್ ಇನ್ಸ್ಪೆಕ್ಟರ್ ರವೀಶ್ ಗ್ರಾಮಸ್ಥರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುವುದಾಗಿ ಬೆದರಿಕೆ ಹಾಕಿ ದಬ್ಬಾಳಿಕೆ ಮಾಡುತ್ತಿದ್ದಾರೆಂದು ಬಿಆರ್ ರಘು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚನ್ನಗಿರಿ ತಾಲೂಕಿನ ಹೊನ್ನೆಮರದಹಳ್ಳಿ ಬೊಮ್ಮನಹಳ್ಳಿ ಮುಖ್ಯ ರಸ್ತೆಯ ದೇವರ ಹೊಲದ ಸೇತುವೆ ಬಳಿ 4 ವ್ಯಾಸದಲ್ಲಿ ಮಳೆ ನೀರು ಹೋಗಲು ಪೈಪುಗಳನ್ನು ಹಾಕಲಾಗುತ್ತಿತ್ತು. ಈ ಕಾಮಗಾರಿ ಸಂಪೂರ್ಣ ಅವೈಜ್ಞಾನಿಕ ಮತ್ತು ಕಳಪೆಯಾಗಿದ್ದು, ಇದನ್ನು ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಕ್ಕೆ ಸ್ಥಳಕ್ಕಾಗಮಿಸಿದ ಸಿಪಿಐ ರವೀಶ್ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಗ್ರಾಮಸ್ಥರನ್ನು ಎದುರಿಸಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಮೂಲಕ ಅಟ್ರಾಸಿಟಿ ಕೇಸ್ ದಾಖಲು ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ದೀಪಾವಳಿ ಹಬ್ಬದ ದಿನ ಸೆಕ್ಷನ್ 126ರ ಅಡಿಯಲ್ಲಿ ಗ್ರಾಮದ ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರ ಮೇಲೆ ತಹಶೀಲ್ದಾರ್ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇಂತಹ ಪೊಲೀಸ್ ಅಧಿಕಾರಿಗಳಿಂದ ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದ್ದು, ಕೂಡಲೇ ತಹಶೀಲ್ದಾರ್ ಕೋರ್ಟ್ನ ನ್ಯಾಯಾಧೀಶರು ಸೂಕ್ತ ತನಿಖೆ ನಡೆಸಿ ಗ್ರಾಮಸ್ಥರಿಗೆ ಆದ ಅನ್ಯಾಯವನ್ನು ಸರಿಪಡಿಸಿ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ರುದ್ರೇಶ್, ಯೋಗೇಶ್ವರಪ್ಪ, ಉಮಾಪತಿ, ಚಂದನ, ಪ್ರಸನ್ನಕುಮಾರ್, ಚಂದ್ರಪ್ಪ, ಶಿವರಾಜ್, ಶಶಿಕುಮಾರ್ ಇದ್ದರು.
ನಮಸ್ಕಾರ. ಹೊನ್ನೇಮರಳ್ಳಿ ಗ್ರಾಮ, ಇದು ಚನ್ನಗಿರಿ ತಾಲೂಕು, davanagere ಜಿಲ್ಲೆಯಲ್ಲಿ ಬರುತ್ತೆ ಸರ್. ಈ ಗ್ರಾಮದಲ್ಲಿ ಹೊನ್ನೇಮರದಹಳ್ಳಿಯಿಂದ ಬೊಮ್ಮೆನಹಳ್ಳಿ ಈ ಮಧ್ಯಭಾಗದಲ್ಲಿ ಒಂದು ಕಾಮಗಾರಿ ನಡೀತಾ ಇತ್ತು. ಅಂದರೆ ಸುಮಾರು ಸರ್ ಗಂಗೂರು, ಬೊಮ್ಮೆನಹಳ್ಳಿ, ಹೊನ್ನೇಮರಳ್ಳಿ ಈ ಗ್ರಾಮದಲ್ಲಿ ಸುಮಾರು ನೂರಾರು ಎಕರೆಯಲ್ಲಿ ಬಿದ್ದಂತಹ ಮಳೆ ನೀರು ಹೋಗಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಾಮಗಾರಿ ಮಾಡ್ತಾಯಿದ್ರು, ಪೈಪ್ ಹಾಕ್ತಾಯಿದ್ರು. ಸೊ ಏನಾಯಿತು ಅಂದರೆ ಆ ಪೈಪನ್ನು ಸರ್ ತುಂಬ ಅವೈಜ್ಞಾನಿಕವಾಗಿ ಮತ್ತು ಕಳಪೆಯಾಗಿ ನಡೀತಾ ಇತ್ತು. ಸೊ ಇದನ್ನು ನಮ್ಮ ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಕ್ಕೆ ಇದರಲ್ಲಿ ಪೊಲೀಸರಿಗೂ ಮತ್ತು ಈ ಒಂದು ಕಾಮಗಾರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲದೇ ಇದ್ದರೂ ಕೂಡ, ಅಂದರೆ ಇದು ನಡೀತಕ್ಕಂಥದ್ದು ಸಿವಿಲ್ ಕಾಮಗಾರಿ, ಸಿವಿಲ್ ಕಾಮಗಾರಿಗೂ ಮತ್ತು ಕ್ರೈಮಿಗೂ ಪೊಲೀಸ್ಗೂ ಕೂಡ ಯಾವುದೇ ಸಂಬಂಧ ಇಲ್ಲ. ಆದರೂ ಸಹ ಇವರು ಯಾವ ಉದ್ದೇಶ ಪೂರ್ವಕವಾಗಿಬಿಟ್ಟು ಬಂದುಬಿಟ್ಟು ಈ ಕಾಮಗಾರಿಯನ್ನು ನಡೆದೇ ಇದ್ದರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ದೌರ್ಜನ್ಯ ಮಾಡಿದ್ದಾರೆ ಸರ್. ಸಂಬಂಧಪಟ್ಟಂಥ ವೀಡಿಯೋಗಳನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಸರ್ ಬಂದುಬಿಟ್ಟು ಇಡೀ ಗ್ರಾಮದ ಒಂದು 18ರಿಂದ 20 ಜನ ಯುವಕರನ್ನ ಸರ್ ಸರ್ಕಲ್ ಇನ್ಸ್ಪೆಕ್ಟರ್ ರವೀಶ್ರವರು ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ದೌರ್ಜನ್ಯ ಮಾಡಿ ಕೊರಳಪಟ್ಟಿಗೆ ಕೈ ಹಾಕಿ ಸರ್ 3 ಜೀಪುಗಳಲ್ಲಿ ಈ ದನಗಳು ಮತ್ತು ಕುರಿಗಳನ್ನು, ಪ್ರಾಣಿಗಳೆಲ್ಲ ತುಂಬೋ ರೀತಿಯಲ್ಲಿ ತುಂಬಿದ್ದಾರೆ ಸರ್. ಇದಾದ ನಂತರ ಇದನ್ನು ನಾವು ಪ್ರಶ್ನೆ ಮಾಡಿದ್ದಕ್ಕೆ ಪುನಃ ಇದಾದ ನಂತರ ಮತ್ತೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಏನಂತಂದರೆ ಇವರು ಸರ್ಕಾರಿ ಕೆಲಸಕ್ಕೆ ದೌರ್ಜನ್ಯ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇವರ ಯಾವ ಸರ್ಕಾರಿ ಕೆಲಸಕ್ಕೆ ನಾವು ಅದು ಅಡ್ಡಿಪಡಿಸಿದೋ ಗೊತ್ತಾಗ್ತಾಯಿಲ್ಲ sir. First of all police ಡಿಪಾರ್ಟ್ಮೆಂಟರು ತಮ್ಮ ಇಲಾಖೆಯ ಸಂಬಂಧಪಟ್ಟ ಕೆಲಸಗಳನ್ನ ಮಾಡ್ಕೋಬೇಕು ಸರ್. ಇವರು ರಸ್ತೆ ಕಾಮಗಾರಿಗೂ ಮತ್ತು ಇವ್ರಿಗೆ ಏನು ಸಂಬಂಧ, ಇಲ್ಲಿ ಇವರಿಗೆ ಯಾವ ರೀತಿಯಾದಂತಹ ನಾವು ಕೆಲಸವನ್ನು ಅಡ್ಡಿಪಡಿಸಿದ್ವಿ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿ ನಮ್ಮ ಗ್ರಾಮಸ್ಥರ 16 ಜನಗಳ ಮೇಲೆ, ಮಹಿಳೆಯರನ್ನು ಸೇರಿಸ್ಕೊಂಡ್ಬಿಟ್ಟು ಸರ್ 16 ಜನಗಳ ಮೇಲೆ ಇವರು ಮತ್ತೆ ನಮಗೆ ಅಂಡರ್ ಸೆಕ್ಷನ್ BNSS 126 ಅಡಿಯಲ್ಲಿ ನಮಗೆ ಮತ್ತೆ ದೂರ ಹಾಕಿದ್ದಾರೆ ಸರ್. ಅಂದರೆ ನಮಗೆ ಟಾರ್ಚರ್ ಕೊಡಬೇಕು, ವೈಯಕ್ತಿಕವಾಗಿ ತೊಗೊಂಡ್ಬಿಟ್ಟಿದ್ದಾರೆ. ಮತ್ತೆ ಹೇಳ್ತಾರೆ ಸರ್, ನಾನು ಮುಂದಿನ ದಿನಗಳಲ್ಲಿ ನಾನು ಹಿಂಗೆ ಇರಲ್ಲ, ಮುಂದಿನ ದಿನಗಳಲ್ಲಿ ನಾನು SP ಆಗಿ ಬರ್ಬೋದು davanagere ಗೆ, ಆವಾಗ ಬಂದಾಗ ನಿಮ್ಮ ಗ್ರಾಮಸ್ಥರನ್ನು ನೋಡ್ಕೊಳ್ತೀವಿ ಅಂತ ಮಾತಾಡ್ತಾರೆ. ಯಾರಿಗೆ ಧಮಕಿ ಹಾಕ್ತಾರೆ ಇವರು? ನಮ್ಮ ಈ ಹೋರಾಟ ಪೊಲೀಸ್ ಇಲಾಖೆಯ ವಿರುದ್ಧ ಅಲ್ಲ ಸರ್. ನಮ್ಮ ಹೋರಾಟ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಇಂಥ ಕೆಟ್ಟ ಮತ್ತು ದುಷ್ಟ ಮತ್ತು ದೌರ್ಜನ್ಯ ಮಾಡ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಇಷ್ಟು ಸರ್. ಅದಾದ ನಂತರ ಮತ್ತೆ ಪರ್ಸ್ನಲಿ ಅಟ್ಯಾಕ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ನಿಮ್ಮ ಸಂಸಾರ ಸರಿಯಿಲ್ಲ, ನಿಮ್ಮ ಸಂಸಾರ ಎಲ್ಲ ಸರಿಯಿಲ್ಲ, ನಿಮ್ಮ ಸಂಸಾರ ಸರಿ ಮಾಡ್ಕೊಳ್ಳಿ ಅಂತ ಮಾತಾಡ್ತಿದ್ದಾರೆ. ಎಲ್ಲರೂ ಮನೆಯ ದೋಷಗಳು ಕೂಡ ತೂತೆ. ಯಾರ ಸಂಸಾರ ಕೂಡ 100% ಯಾರು ಸರಿಯಾಗಿರಲ್ಲ ಸರ್. ನನ್ನ ಮನೆಗಿರುತ್ತೆ, ಬೇರೆ ಮನೆಗೂ ಇರುತ್ತೆ. ಈ ಥರ ವೈಯಕ್ತಿಕವಾಗಿ ಕೂಡ ಅಟ್ಯಾಕನ್ನು ಮಾಡ್ತಾ ಇದ್ದಾರೆ. ಅದು ಯಾವ ಉದ್ದೇಶಕ್ಕೆ ಮಾಡ್ತಿದ್ದಾರೆ ಗೊತ್ತಿಲ್ಲ ಸರ್. ಮೇಲಾಗಿ ಇನ್ನೊಂದು ವಿಷಯ ಹೇಳ್ತೀನಿ ಸರ್, ದೂರದ ಮೂಲಕ ಹೋದರೆ ನಮಗೆ ಅವರು ಪರಿಚಯಸ್ಥರೇ, ಬಟ್ ಆದರೂ ಕೂಡ ಒಂದು ಸಮುದಾಯದ ಮೇಲೆ ಅಟ್ಯಾಕ್ ಮಾಡ್ತಾರೆ, ಪರ್ಸನಲ್ ತಗೊಂತಾರೆ ಅಂದರೆ ಸರ್ ಇದು ಯಾವ ಉದ್ದೇಶಕ್ಕೆ ಮಾಡ್ತಾರೆ ಗೊತ್ತಿಲ್ಲ.